ಮ ರೇ ಸಾ ಸ ಗ ಗ ಮ the the ನಿ the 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 ನಿ the ನಿ the ಪ ಮ ಗ ಮ ರೇ ಸ. ಮಾಡುವಡೆ ಮಣ್ಣೇ ಮೊದಲು ಆ ಮಡಕೆಯ ಮಾಡು ಆ ಮಡಕೆಯ ಮಾಡು ಏ ಮಡಕೆ ಏ ಮಡಕೆಯ ಮಾಡುವಡೆ ಮಣ್ಣೇ ಮೊದಲು ಮಡಕೆಯ ಮಾಡುವ ಮಡಕೆಯ ಮಾಡುವ ಮಡಕೆಯ ಮಾಡುವ ಮಣ್ಣೇ ಮೊದಲು.
ರೇ ಸ ರೆ ಗ ಪ the the ನಿ ಧ ಸ ಸ ರೇ ನಿ ಧ ಮ ಗ ರೇ ಗ ರೇ ಸಾ ರೇ ಗ ಪ ಧ ನಿ ಧ ಗ ಪ ಧ ನಿ ಧ ಸಾ ಸ ರೇ ಗ ರೇ ನಿ ಧ ಮ ಗ ರೇ ಗ ರೇ ಸಾ. ಸ್ವಾಮಿ ನೀನು ಶಾಶ್ವತ ನೀನು, ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲರಿಯೇ, ಎತ್ತಿದೆ ಬಿರುದ ಜಗವೆಲ್ಲರಿಯೇ. ಮಹಾದೇವ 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 ಮಹಾದೇವ. ಇಲ್ಲಿಂದ ಮೇಲೆ ಶಬ್ದವಿಲ್ಲ, ಇಲ್ಲಿಂದ ಮೇಲೆ ಶಬ್ದವಿಲ್ಲ. ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು. ಪಶುಪತಿ ಜಗಕ್ಕೆ ಏಕೋ ದೇವ, ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ ಕೂಡಲ ಸಂಗಮ ದೇವ, ಒಬ್ಬನೇ ದೇವ ಕೂಡಲ ಸಂಗಮ ದೇವ.
ಸ್ವಾಮಿ ನೀನು ಶಾಶ್ವತ ನೀನು ಸ್ವಾಮಿ ನೀನು. ಸರಿ ಗ ಮ ರಿ ಗ ಪದ ನಿ ನಿ the ಮ ರಿ ಗ ರಿ ಸ ಸ್ವಾಮಿ ನೀನು. ಗ ಪದ ಸ ರಿ ಗ ರಿ ನಿ the ಮ ಗ ರಿ ಗ ರಿ ಸ ಸ್ವಾಮಿ ನೀನು. ಸ ರಿ ಗ ಪ ರಿ ಗ ಪದ ನಿ ನಿ the ಮ ರಿ ಗ ರಿ ಸ ಸ್ವಾಮಿ ನೀನು ಶಾಶ್ವತ ನೀನು ಸ್ವಾಮಿ ನೀನು ಶಾಶ್ವತ ನೀನು. ಎತ್ತಿದೆ ಬಿರುದ ಜಗವೆಲ್ಲರೇ, ಎತ್ತಿದೆ ಬಿರುದ ಜಗವೆಲ್ಲರೇ. ಮಹಾದೇವ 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 ಮಹಾದೇವ. ಇಲ್ಲಿಂದ ಮೇಲೆ ಶಬ್ದವಿಲ್ಲ, ಇಲ್ಲಿಂದ ಮೇಲೆ ಶಬ್ದವಿಲ್ಲ. ಸ್ವಾಮಿ ನೀನು ಶಾಶ್ವತ ನೀನು ಸ್ವಾಮಿ ನೀನು ಸ್ವಾಮಿ ನೀನು ಸ್ವಾಮಿ ನೀನು ಶಾಶ್ವತ ನೀನು. ನಿ ಸ ಗ ಮ ಪ ನಿ ಸ ನಿ the ಪ ಧ ಮ ಪ ಗ ರೆ ಸ ನಿ ಸ ಗ ಗ ಮ ಪ ಗ ಮ ಪ ಧ ಮ ಪ
ಹಲೋ. ಒಂದು ಕಾರಿನ ಕೀ ಕಳೆದಿದೆ, ದಯಮಾಡಿ ಯಾರಿಗಾದ್ರೂ ಒಂದು ಕಾರಿನ ಕೀ ಸಿಕ್ಕರೆ ಈ ವೇದಿಕೆ ಬಳಿ ತಂದು ಕೊಡಬೇಕು ಅಂತೇಳಿ ವಿನಂತಿ.
ಗ ಮ ಪ ನಿ ಸ ಸ ಧ ನಿ ಸ ನಿ ಧ ನಿ ಸ ನಿ ಧ ಪ ಗ ಮ ಪ ನಿ ಧ ಪ ಧ ಮ ಪ ಗ ರೇ ನಿ ಸ. ದಯವಿಲ್ಲದ ಧರ್ಮವ ದೇಹುದಯ್ಯ, ದಯವಿಲ್ಲದ ಧರ್ಮವ ದೇಹುದಯ್ಯ. ದಯವೇ ಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ. ದಯವಿಲ್ಲದ ಧರ್ಮವ ದೇಹುದಯ್ಯ, ದಯವಿಲ್ಲದ ಧರ್ಮವದೇ ಹುದಯ್ಯ. ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ಕೂಡ ಸಂಗಯ್ಯ ನಂತಲ್ಲದೊಲ್ಲ ಕಂಡಯ್ಯ, ಕೂಡಲ ಸಂಗಯ್ಯ ನಂತಲ್ಲದೊಲ್ಲ ಕಂಡಯ್ಯ, ದಯವಿಲ್ಲದ ಧರ್ಮವದೇ ಹುದಯ್ಯ, ದಯವಿಲ್ಲದ ಧರ್ಮ ಪನಿ ಸನಿ the ಪ ಮ ಪ ಮ ಗ ರಿ ಸ ಮ ಗ ರಿ, ದಯವಿಲ್ಲದ ಧರ್ಮ ಸ ಗ ಮ ಪ ಮ ಗ ಮ ಪ ನಿ ಸ ಪ ನಿ ಸ, ದಯವಿಲ್ಲದ ಧರ್ಮ ಸ ಗ ರಿ ಸ ನಿ the ಪ ಮ ಮ ಪ ನಿ ಸ ಪ ನಿ ಸ, ದಯವಿಲ್ಲದ ಧರ್ಮವೇ ದಯ ಆ ಆ ಆ ಆ ದಯವಿಲ್ಲದ ಧರ್ಮವ ದೇವುದಯ್ಯ, ದಯವಿಲ್ಲದ ಧರ್ಮ ಆ ದಯವಿಲ್ಲದ ಧರ್ಮವ ದೇವುದಯ್ಯ, ದಯವಿಲ್ಲದ ಧರ್ಮವ ದೇವುದಯ್ಯ, ದಯವಿಲ್ಲದ ಧರ್ಮ ದೇವುದಯ್ಯ, ದಯವಿಲ್ಲದ ಧರ್ಮವ ದೇವುದಯ್ಯ, ದಯವಿಲ್ಲದ ಧರ್ಮವ ದೇವುದಯ್ಯ, ದಯವಿಲ್ಲದ ಧರ್ಮ.
ದಯ ಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ ದಯವೇ ಬೇಕು. ದಯವಿಲ್ಲದ ಧರ್ಮ, ದಯವಿಲ್ಲದ ಧರ್ಮ ಹೋದಯ್ಯ.
ಭಕ್ತಾದಿಗಳಲ್ಲಿ ಒಂದು ವಿನಂತಿ, ಈ ಮಹಾಮಂಟಪದ ಮುಂಭಾಗದಲ್ಲಿ ಕುಸ್ತಿ ಅಖಾಡ ಇದೆ. ದಯಮಾಡಿ ಅದರ ಸ್ವಚ್ಛತೆಯನ್ನು ಕಾಪಾಡಬೇಕು. ಅಲ್ಲಿ ಓಡಾಡುವಂಥವರು ದಯಮಾಡಿ ಅಲ್ಲಿ ಉಗಿಯುವಂಥದ್ದೇ ಆಗಲಿ, ಬಹಳ ಪವಿತ್ರವಾದಂತಹ ಜಾಗ ಅದು ಕುಸ್ತಿ ಅಖಾಡ. ಅಲ್ಲಿ ಉಗಿಯುವಂತಹದ್ದು, ತಿಂದಂತಹ ತಿನಿಸುಗಳ ಕವರ್ಗಳನ್ನು ಬಿಸಾಕುವಂಥದ್ದು ಮಾಡಬೇಡಿ. ಅದರ ಒಂದು ಪಾವಿತ್ರ್ಯತೆಯನ್ನ ಕಾಪಾಡಿ. ಸುಮಾರು ಒಂದು ತಿಂಗಳಿಂದ ಬಹಳಷ್ಟು ಕಷ್ಟಪಟ್ಟು ಅದರ ಪವಿತ್ರವಾಗಿ ಆ ಅಂಕಣವನ್ನು ಸಿದ್ಧಪಡಿಸಲಾಗಿದೆ. ಹಾಗಾಗಿ ಅದರ ಸ್ವಚ್ಛತೆಯನ್ನ ಹಾಗೂ ಅದರ ಪಾವಿತ್ರ್ಯತೆಯನ್ನ ದಯಮಾಡಿ ಕಾಪಾಡಬೇಕು ಅಂತ ವಿನಂತಿ.
ರೆ ಮ ಪ ರೆ ಮ ಪ the ಮ ಪ ಧ ಧ ಸಾ ಸಾ the ಪ ಮ ಸಾ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ಎತ್ತಣ ಕೋಗಿಲೆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತ ನಿಂದ್ಯತ ಸಂಬಂಧವಯ್ಯ ಎತ್ತ ನಿಂದ್ಯತ ಸಂಬಂಧವಯ್ಯ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ಮಾಮರ ಎತ್ತಣ ಕೋಗಿಲೆ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಬೆಟ್ಟದ ನೆಲ್ಲಿಕಾಯಿ ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎತ್ತ ನಿಲ್ಯತ ಸಂಬಂಧವಯ್ಯ, ಎತ್ತ ನಿಲ್ಯತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಗುಹೇಶ್ವರ ಲಿಂಗಕ್ಕೂ ಎನಗೂ, ಗುಹೇಶ್ವರ ಲಿಂಗಕ್ಕೂ, ಗುಹೇಶ್ವರ ಲಿಂಗಕ್ಕೂ, ಗುಹೇಶ್ವರ ಲಿಂಗಕ್ಕೂ ಎನಗೂ, ಎತ್ತನಿಲ್ಯತ ಸಂಬಂಧವಯ್ಯ, ಎತ್ತನಿಲ್ಯತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ದಸ the ಪ ಮ ಪ the ಪ ಮ ಮ ರೆ ಸ ಸ ರೆ ಸ, ಎತ್ತಣ ಮಾಮರ ಸಾ the ಪ the ಪ ಮ ಪ ಮ ರೆ ಮ ರೆ ಸ, ಎತ್ತಣ ಮಾಮರ ದಸ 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 the the ಸ ಸ the the ಸ ಸ ಪ ಪ the the ಪ ಪ the the ಪ the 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 ಪ the ಪ the the ಸ ಪ the the ಸ ಮ ಪ ಪ the the ಸ ಸ the ಪ the ಪ ಮ ಪ ಮ ರೆ ಮ ರೆ ಸ ಸ ರೆ ರೆ ಮ ಮ ಪ ಪ the the ಸ ಪ the the ಸ ಸ, ಎತ್ತಣ ಮಾಮರ ದಸ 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 the the ಸ ಸ the the ಸ ಸ ಪ ಪ the the ಮ ಮ ಪ ಪ ರೆ ರೆ ಮ ಮ ಸ ಸ ರೆ ರೆ ಸ ಸ ರೇ ರೆ ಮ ಮ ಪ ಪ the ಸ, ಎತ್ತಣ ಮಾಮರ ಸ ರೆ ರೆ ಮ ರೆ ಮ ಮ ಪ ಮ ಪ ಪ the ಪ the the ಸ ಸ the ಪ the ಪ ಮ ರೆ ಸ ರೆ ಮ ಪ the ಮ ಪ the ಸ ಸ ಸ the ಸ the ಪ ಮ ಪ the ಪ ಮ ಮ ರೆ ಸ ಸ ರೆ ಸ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಏ ಎತ್ತಣ ಆ ಆ.
ಆ. ಗುಹೇಶ್ವರ ಲಿಂಗಕ್ಕೂ ಎನಗೂ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತ ನಿಲ್ಯತ ಸಂಬಂಧ, ಎತ್ತ ನಿಲ್ಯತ ಸಂಬಂಧ ವಯ್ಯ ಮಾರ ಎತ್ತಣ ಕೋಗಿಲೆ ಎತ್ತಣ ಮಾಮರ ಎತ್ತಣ ಮಾಮರ ಎತ್ತಣ ಮಾಮರ ಎತ್ತಣ ಕೋಗಿಲೆ. ಶಿವ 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 ಎಂದೊಮ್ಮೆ, ಶಿವ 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 ಎಂದೊಮ್ಮೆ, ಶಿವನಾಗಿ ಶಿವನ ಪೂಜಿಸೋ ಮನವೇ, ಶಿವನಾಗಿ ಶಿವನ ಪೂಜಿಸೋ ಮನವೇ. ಹರ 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 ಎಂದೊಮ್ಮೆ, ಹರ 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 ಎಂದೊಮ್ಮೆ, ಹರನಾಗಿ ಹರನ ಪೂಜಿಸೋ ಮನವೇ, ಹರ ಹರನ ಪೂಜಿಸೋ ಮನವೇ. ಶಿವ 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 ಎಂದೊಮ್ಮೆ, ಶಿವ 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 ಎಂದೊಮ್ಮೆ. ಲಿಂಗವೇ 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 ಎಂದೊಮ್ಮೆ, ಲಿಂಗವೇ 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 ಎಂದೊಮ್ಮೆ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸು, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸು. ಶಿವ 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 ಎಂದೊಮ್ಮೆ, ಶಿವ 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 ಎಂದೊಮ್ಮೆ, ಶಿವನಾಗಿ ಶಿವನ ಪೂಜಿಸೋ ಮನವೇ.
ತಾ ರೆ ಗ ಪ ಧ ಸಾ ಸಾ the ಪ ಗ ರೇ ಸಾ ಸ ರೇ ಗ ಪ the ಸ the ಪ ಗ ರೇ ಗ ಪ ಗ ರೇ ಸ ರೇ ಗ ಸಾ. ಎಲ್ಲಿ ನೋಡಿದರಲ್ಲಿ ಮನವಳಸಿದರೆ, ಎಲ್ಲಿ ನೋಡಿದರಲ್ಲಿ ಮನವಳಸಿದರೆ, ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ಎಲ್ಲಿ ನೋಡಿದರಲ್ಲಿ ಮನವಳಸಿದರೆ, ಎಲ್ಲಿ ನೋಡಿದರಲ್ಲಿ ಮನವಳಸಿದರೆ. ಪರವಧುವನು ಮಾದೇವಿಯಂತೆ, ಪರವಧುವನು ಮಾ ಪರವಧುವನು ಮಾ ಪರವಧುವನು ಮಾದೇವಿಯಂತೆ, ಕಾವೇ ಕೂಡಲ ಸಂಗಮ ದೇವ, ಕಾವೇ ಕೂಡಲ ಸಂಗಮ ದೇವ, ನೋಡಿ ಮನವಳಸಿದರೆ, ಎಲ್ಲಿ ನೋಡಿದರಲ್ಲಿ ಮನವಳಸಿದರೆ, ಎಲ್ಲಿ ನೋಡಿದರಲ್ಲಿ ಮನವೊಲಿಸಿದರೆ, ಎಲ್ಲಿ ನೋಡಿದರಲ್ಲಿ ಸರಿಗ ಪದ ಸದ ಪದ ಪಗರಿ ಸ, ಎಲ್ಲಿ ನೋಡಿದಲ್ಲಿ ಆ ಎಲ್ಲಿ ನೋಡಿದರಲ್ಲಿ ಪದ ಸದ ಪದ ಸದ ಸ, ಎಲ್ಲಿ ನೋಡಿದರಲ್ಲಿ ಆ ಎಲ್ಲಿ ನೋಡಿದರಲ್ಲಿ ಮನವೊಳಸಿದರೆ ಎಲ್ಲಿ ಎಲ್ಲಿ ನೋಡಿದರಲ್ಲಿ ಮನವೊಳಸಿದರೆ, ಎಲ್ಲಿ ನೋಡಿದರಲ್ಲಿ ಮನವೊಳಸಿದರೆ, ಗಗರಿ ಸ ಗಗರಿ ಸ ಸಾರಿ ರಿ ಗ ಸಾರಿ ರಿ ಗ ಸಾರಿ ರಿ ಗ ಗ ಪ ಪ the the ಸ ದ ಪ ಗ ರಿ ಗ ಪ ಗ ರಿ ಗ ರಿ ಗ ಪ ಗ ರಿ ಸ ಸಾರಿ ರಿ ಗ ರಿ ಗ ಗ ಪ ಗ ಪ ಪ the ಪ the the ಸ, ಎಲ್ಲಿ ನೋಡಿದರಲ್ಲಿ ಮನವೆಳಸಿದರೆ ಆ ಎಲ್ಲಿ ನೋಡಿದರಲ್ಲಿ ಮನವೆಳಸಿದರೆ, ಎಲ್ಲಿ ನೋಡಿದರಲ್ಲಿ ಮನವೆಳಸಿದರೆ, ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥ ರಾಣೆ, ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥ ರಾಣೆ, ಎಲ್ಲಿ ನೋಡಿದರಲ್ಲಿ ಮನವೆಳಸಿದರೆ, ಎಲ್ಲಿ ನೋಡಿದರಲ್ಲಿ ಎಲ್ಲಿ ನೋಡಿದರಲ್ಲಿ ಎಲ್ಲಿ ನೋಡಿದರಲ್ಲಿ ಮನವೆಳಸಿದರೆ.
ತರಳಬಾಳು ಹುಣ್ಣಿಮೆ ಮಹೋತ್ಸವದ ಆರನೇ ದಿನದ ಕಾರ್ಯಕ್ರಮ ಶ್ರೀ ತರಳಬಾಳು ಜಗದ್ಗುರು ಬೃಹನ್ ಕಳೆದ 76 ವರ್ಷಗಳಿಂದ ನಾಡಿನ ಒಳ ಹೊರಗೆ ನಡೆಸಿಕೊಂಡು ಬಂದಿರುವ ವಾರ್ಷಿಕ ಸಮಾರಂಭ ತರಳಬಾಳು ಹುಣ್ಣಿಮೆ ಒಂದು ನಾಡಹಬ್ಬವಾಗಿ ಸರ್ವ ಜನಾದರಣೆಯನ್ನ ಗಳಿಸಿದೆ. ಸಂಕುಚಿತ ಬುದ್ಧಿಯ ಮೂಲಭೂತವಾದಿಗಳ ಕೋಲಾಹಲದಿಂದಾಗಿ ವಿವಿಧ ಧರ್ಮಗಳ ಮಧ್ಯೆ ಅಡ್ಡಗೋಡೆಗಳು ನಿರ್ಮಾಣವಾಗುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಜಾತಿ, ಮತ, ಪ್ರಾಂತ್ಯ, ಪ್ರದೇಶಗಳ ಭೇದವಿಲ್ಲದೆ ಎಲ್ಲರನ್ನೂ ಸದ್ಧರ್ಮದ ಬೆಸುಗೆಯಲ್ಲಿ ಒಗ್ಗೂಡಿಸುವ ಭಾವೈಕ್ಯ ಸಂಗಮವಾದ ಈ ಮಹೋತ್ಸವದ ಮಹಾವೇದಿಕೆ ಒಂದು ಆಶಾಕಿರಣವಾಗಿದೆ. 12ನೇ ಶತಮಾನದ ಬಸವಾದಿ ಶಿವಶರಣರ ಹಿರಿಯ ಸಮಕಾಲೀನರಾದ ವಿಶ್ವವೊಂದು ಮರಳಿಸಿದ್ದರು. ಅಂದಿನ